ಗೆಳೆಯರೇ ನಮಸ್ಕಾರ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಬಸವಣ್ಣನವರ ವಚನವನ್ನು ತಿಳಿಯೋಣ. ಗೆಳೆಯರೇ, ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಘನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮಂದ ಘನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರವು ಘನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ. ಸಾಮಾನ್ಯವಾಗಿ ದೊಡ್ಡ ವಸ್ತುಗಳಿಗೆ ಅಥವಾ ವ್ಯಕ್ತಿಗಳಿಗೆ ಹೆಚ್ಚು ಗೌರವ ಸಿಗುತ್ತದೆ ಈ ಸಮಾಜದಲ್ಲಿ. ಆದರೆ ಚಿಕ್ಕ ವಸ್ತುಗಳನ್ನು ಅಥವಾ ಜನಸಾಮಾನ್ಯರನ್ನು ನಿರ್ಲಕ್ಷಿಸುತ್ತಾರೆ. ಕೆಲವರು ಅಗೌರವದಿಂದ ಕಾಣುತ್ತಾರೆ. ಆದರೆ ವಿಶಾಲವಾಗಿ ನೋಡುವವರಿಗೆ ಇಲ್ಲಿ ಎಲ್ಲವೂ ಸಮಾನವಾಗಿಯೇ ಕಾಣುತ್ತದೆ. ಪ್ರತಿಯೊಂದಕ್ಕೂ ಪ್ರತಿಯೊಬ್ಬರಿಗೂ ಅವರದೇ ಆದ ಅಥವಾ ಅದರದೇ ಆದ ಮಹತ್ವ ಇದ್ದೇ ಇರುತ್ತದೆ. ಇಲ್ಲಿ ಯಾವುದು ದೊಡ್ಡದೂ ಅಲ್ಲ, ಯಾವುದು ಚಿಕ್ಕದೂ ಅಲ್ಲ ಎಂಬುದು ಬಸವಣ್ಣನವರ ಅಭಿಪ್ರಾಯ. ಕರಿ ಎಂದರೆ ಆನೆ. ಆನೆಯು ದೊಡ್ಡದು ಸರಿ, ಆದರೆ ಅದನ್ನು ನಿಯಂತ್ರಿಸುವ ಅಂಕುಶವನ್ನು ಚಿಕ್ಕದು ಎನ್ನಲಾಗುವುದೇ? ಗಿರಿ ಎಂದರೆ ಬೆಟ್ಟ, ದೊಡ್ಡದು, ಆದರೆ ಕತ್ತರಿಸಲು ಬಳಸುವ ವಜ್ರ ಕಿರಿದೆನ್ನಬಹುದೇ? ಆಗದು. ಕತ್ತಲು ಬಹಳ ದೊಡ್ಡದು ನಿಜ, ಆದರೆ ಅದನ್ನು ಹೋಗಲಾಡಿಸುವ ಜ್ಯೋತಿಯನ್ನು ಅಂದರೆ ಬೆಳಕನ್ನು ಚಿಕ್ಕದೆನ್ನಬಹುದೇ? ಸಾಧ್ಯವಿಲ್ಲ. ಮರೆವು ಅಂದರೆ ಮರೆಯುವ ಗುಣ ಅಥವಾ ಅಜ್ಞಾನ ದೊಡ್ಡದು, ಆದರೆ ನಿಮ್ಮನ್ನು ಅಂದರೆ ಕೂಡಲ ಸಂಗಮನನ್ನು ನೆನೆಸಿಕೊಳ್ಳುವ ಮನವನ್ನು ಚಿಕ್ಕದು ಎನ್ನಬಹುದೇ ಎಂದು ಬಸವಣ್ಣನವರು ಪ್ರಶ್ನಿಸುತ್ತಾ ಎಲ್ಲವೂ ಮುಖ್ಯವೇ, ಯಾವುದೂ ದೊಡ್ಡದು ಯಾವುದೂ ಚಿಕ್ಕದು ಎಂಬುದಿಲ್ಲ ಎಂದು ಈ ವಚನದಲ್ಲಿ ಹೇಳುತ್ತಿದ್ದಾರೆ.